ಹಾಯ್, ನಮಸ್ಕಾರ. ಇಲ್ಲಿ ನೋಡಿ, ಇಲ್ಲಿ 22 ವರ್ಷದಿಂದ ಇರೋ ಸೈಟ್ ಅಲ್ಲಿ ವಾಸ್ತವ ಇರುವಂತ ಮನೆನ ಈ ತರ ಹೊಡೆದಿದ್ದಾರೆ. ನಿಮ್ಮ ಹೆಸರು ಏನು ಸರ್? ನಿಮ್ಮ ಹೆಸರೇನು? ನಿಮ್ಮ ಹೆಸರು? ಯಾಕೆ ಹೊಡ್ಸಿರಿ ನಮ್ಮ ಸೈಟ್ನ? ಏನೋ ಡಾಕ್ಯುಮೆಂಟ್ಸ್ ತೋರಿಸಿದ್ರಲ್ಲ ನೀವು, ಬನ್ನಿ ಇಲ್ಲಿ. ನೀವು ಹೆಂಗ್ ಹೊಡ್ಸಿರಿ without legal orders, court orders ಇಲ್ದಿರಾ ಹೆಂಗ್ ಹೊಡಿಸ್ರಿ? ಹಣ ದಯವಿಟ್ಟು ಕರ್ಕೊಂಡು ಹೋಗಿ ಇವ್ರನ್ನ. ಇವ್ರ ಮೇಲೆ FIR ಮಾಡಿ. ಇವ್ರನ್ನ ಇದಕ್ಕೆ ಯಾರು ಕಾರಣಕರ್ತರಾಗಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಬೆಂಗಳೂರಲ್ಲಿ ಇವರು ರೌಡಿಸಂ ಮಾಡ್ತಾ ಇದ್ದಾರೆ. ಏನ್ ಈ ತರ ದೌರ್ಜನ್ಯ ಮಾಡ್ಕೊಂಡು ಪೊಲೀಸ್ ಅವ್ರ ಇಂಟಿಮೇಷನ್ ಇದ್ರು ಇವ್ರು ಈ ತರ ಹೊಡೆದಿರೋದು ತಪ್ಪು ಬಂದಿದೆ. ಅಣ್ಣ, ನಿಮ್ಮ ಹೆಸರೇನು? ಇವಾಗ ನನಗೆ ಹೇಳಿದ್ರಲ್ಲ ನೀವೇ ಹೊಡ್ಸಿದ್ದು ಅಂತ, ನಿಮ್ಮ ಹೆಸರೇನು? ನಿಮ್ಗೆ ಯಾರು ರೈಟ್ಸ್ ಕೊಟ್ರು? ಕೋರ್ಟ್ ಆರ್ಡರ್ಸ್ ಇದೆ ನಿಮ್ಗೆ? ನೋ, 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 ನಿಧಾನ ಹೆಂಗ್ ಹೊಡಿಸಿದ್ರಿ ನೀವು? ನಿಮ್ಗೆ ಅಷ್ಟು ಸಮಾಧಾನ ಇದೆ, ನೀವು ಕಾನೂನಲ್ಲಿ ಸಾಹೇಬ್ರ ಮುಂದೆ ಬರ್ಬೇಕಾಗಿತ್ತು. ನೋ, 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 ಅಣ್ಣ, ಇವರು ಬಡವರಾಗಿ ಹೊಡ್ಸಿರೋ ತಪ್ಪಣ್ಣ ಇವರು. ಕರ್ಕೊಂಬನ್ನಿ, ನೀವು ಕರ್ಕೊಂಬನ್ನಿ, ಇವರೇ ಹೊಡ್ಸಿದ್ದು ನನ್ಗೆ ಹೇಳಿದ್ದಾರೆ. ಬನ್ನಿ, ಬನ್ನಿ, ಕರ್ಕೊಂಬನ್ನಿ ಇವ್ರನ್ನ. ಆಯ್ತು, ದಯವಿಟ್ಟು ಗಾಡಿ ಹಾಕಿ. ಆಯ್ತು, ಗಾಡಿ ಹಾಕ್ಸ್ಕೊಂಡು ಕರ್ಕೊಂಬನ್ನಿ ಸರ್.
Hello.
ಇವ್ರನ್ನ ಅರೆಸ್ಟ್ ಮಾಡಿ ಸರ್.
Good morning, Raj.
ಹೊಡ್ಸಿದ್ದಾರೆ.
Raj, give me like few minutes time and I'll call you back. I have come out with Avinash.
ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು ಸರ್?
ಓಕೆ, ನಾನು ಕಾಲ್ ಮಾಡ್ತೀನಿ. ಇಲ್ಲಿ ಸ್ವಲ್ಪ ಭಟ್ರಳ್ಳಿ ಹತ್ರ ಬಂದಿದ್ದೀನಿ, ಇಲ್ಲಿ ಯಾವುದೊಂದು ಇದಾಗಿದೆ.
ಕೇಶವ, ಬನ್ನಿ. ನಿಮ್ಗೆ ಯಾರು ಹೇಳಿದ್ದು? ವೀರಣ್ಣವ್ರ? ನೀವು ಅದನ್ನೇ ಹೇಳ್ಬಿಟ್ಟೆ ಎಲ್ಲಾರ್ಗು ಹೊಡೆದಿದ್ರ. ಹೌದಾ? ವೀರಣ್ಣವ್ರೇ ಹೇಳಿದ್ದಕ್ಕೆ ನೀವ್ ಯಾರು PA? ನೀವ್ ಯಾರು PA? ನೀವ್ ವೀರಣ್ಣವ್ರ PA. ಈತ ನೋಡಿ, ಈತ ತೊಂದರೆ ಮಾಡಿದ್ದಾರೆ. ಇವ್ರು ಈ ತರ ಮಾಡಿರೋದು ಅಕ್ಷಮ್ಯ ಅಪರಾಧ. ಮ್ಯಾಜಿಸ್ಟ್ರೇಟ್ ಹತ್ರ ಇವರು ಆರ್ಡರ್ಸ್ ಮಾಡ್ಕೊಂಡ್ ಬಂದಿಲ್ಲ, ಕೋರ್ಟ್ ಆರ್ಡರ್ ಮಾಡಿಲ್ಲ. ದಯವಿಟ್ಟು ಸಾರ್ವಜನಿಕರು ಇಂಥದಕ್ಕೆ ಚಾನ್ಸ್ ಕೊಡಬಾರ್ದು ನೀವು. ಇಂಥ ಆಕ್ಟಿವಿಟೀಸ್ ಯಾರನ್ನ ಮಾಡಿದ್ರೆ ಕಮಿಷನರ್ ಆಫೀಸ್ಗೆ, ಜಾಯಿಂಟ್ ಕಮಿಷನರ್ ಆಫೀಸ್ಗೆ, ಇಮಿಡಿಯೇಟ್ ಆಗಿ ಸಿಟಿ ಪೊಲೀಸ್ಗೆ ಟ್ಯಾಗ್ ಮಾಡಿ. ಇದನ್ನ ಪೊಲೀಸರ ಸಮ್ಮುಖದಲ್ಲಿ ಹೊಡೆದಿದ್ದಾರೆ ಇವರು. ಇದು ತಪ್ಪು ಮಾಡಿದ್ದಾರೆ ಇವರು. ಆಲ್ರೆಡಿ NCR ಆಗಿದೆ ಈ ವಿಚಾರ. ದಯವಿಟ್ಟು, ಅಲ್ಲಲ್ಲ, ಈಗ ಇವ್ರು ಇದ್ದಾರೆ ಸರ್, ಅವ್ರು ಅರೆಸ್ಟ್ ಮಾಡಿ, ಅವ್ರು ಅರೆಸ್ಟ್ ಮಾಡಿ, ಕೇಸ್ ಆಗಿದೆ. ದಯವಿಟ್ಟು ನೀವು ಹೊಡೀರಿ ಅವ್ರಿಗೆ. ನೋಡಿ, ಇದನ್ನ ಯಾವ್ದೇ ಇದೇ JCB, ಈ JCB seize ಮಾಡಿ ಫಸ್ಟ್. ಈ JCB seize ಮಾಡಿ, ಇದನ್ನ ಎತ್ಕೊಂಡೋಗಿ ಸ್ಟೇಷನ್ ಒಳಗಡೆ ಹಾಕಿ. ದಯವಿಟ್ಟು ಬಿಡಬೇಡಿ ಇದನ್ನ. ಇಂಥ ಆಕ್ಟ್ ಬೆಂಗಳೂರಲ್ಲಿ ಎಲ್ಲೇ ಆದ್ರೂ ಕಮಿಷನರ್ಗೆ, ಜಾಯಿಂಟ್ ಕಮಿಷನರ್, ನಿಮ್ ಲೋಕಲ್ ACP ಅವ್ರಿಗೆ ಇಂಟಿಮೇಟ್ ಮಾಡಿ ಇದನ್ನ. ಫಸ್ಟ್ ಅವ್ರಿಗೆ ಇದಕ್ಕೆ ಗಮನಕ್ಕೆ ತಗೊಂಬನ್ನಿ ಸರ್. ಬರ್ತಾ ಇದೀನಿ, ಬನ್ನಿ ಅಣ್ಣ, ಬನ್ನಿ ಅಣ್ಣ, ಬನ್ನಿ, ಬನ್ನಿ, ಬನ್ನಿ. ಸ್ಟೇಷನ್ ಹತ್ರ ಅವ್ರನ್ನ ಬಿಡಬೇಡಿ, ಅವ್ರನ್ನ ಬಿಡಬೇಡಿ, ಕರ್ಕೊಂಬನ್ನಿ. ಅವ್ರನ್ನ ಬಿಡಬೇಡಿ, ಕರ್ಕೊಂಬನ್ನಿ. ಗಾಡಿನೂ ಸೀಸ್ ಮಾಡಿ ಅಣ್ಣ, ಗಾಡಿನೂ ಸೀಸ್ ಮಾಡಿ. ಒಂದ್ ನಿಮಿಷ. ಹಾ, ಆಯ್ತು, ಬನ್ನಿ ಅಣ್ಣ.